ಸ್ನೇಹಿತರೆ ನಮಸ್ಕಾರ, ಗುಡ್ ಈವ್ನಿಂಗ್. ಎಲ್ರಿಗೂ ಕ್ಲಿಯರಾ? ನೋಡಿ, ಯಾರೆಲ್ಲ ಜಾಯ್ನ್ ಆಗಿರಿ ತಮ್ಮೆಲ್ಲರಿಗೂ ಆತ್ಮೀಯವಾಗಿರುವಂತ ಸುಸ್ವಾಗತ. Welcome to the class ರೀ. ನೋಡಿ, ಕ್ಲಿಯರ್ ಇದೆನಾ? ಸೊ ಹಿಂದಿನ ಕ್ಲಾಸಲ್ಲಿ ಸ್ನೇಹಿತರೆ ನಾವು ಕಲಿಕಾ ಸಿದ್ಧಾಂತಗಳು ಎನ್ನುವಂತರ ಕುರಿತಾಗಿ ಕ್ವಶನ್ಸ್ ಗಳನ್ನ ಗಮನಿಸ್ಕೊಂಡಿದ್ವಿ. ಓಕೆ, ಸೊ ಈಗ ಅದರ ಮುಂದುವರೆದ ಭಾಗ ಏನೈತಿ ನೋಡ್ತಾ ಹೋಗೋಣ ಬನ್ರಿ. ಯಾರಿನ್ನೂ ನಿಮ್ ಸ್ನೇಹಿತರು ಜಾಯ್ನ್ ಆಗಿಲ್ಲ, ಲಿಂಕ್ ಅನ್ನು ಶೇರ್ ಮಾಡ್ರಿ. ಹಾ, ಸೊ ಬನ್ನಿ ಸ್ನೇಹಿತರೆ, ಇವತ್ತಿನ ತರಗತಿ ಶುರು ಮಾಡೋಣ. ನನ್ನ ಹೆಸರು ರಮೇಶ್ ಅಂತ. ನೀವು ಕೂಡ ಪ್ರತಿ ದಿವಸ ಏನಂದ್ರ ಕ್ಲಾಸಸ್ಗಳನ್ನ ಈ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ನೋಡಬಹುದು. ಈವನ್ ನೀವು ಸ್ಪರ್ಧಾ ಕನಸು ಅನ್ನುವಂಥ ಆನ್ಲೈನ್ ಕಲಿಕಾ ಆಪ್ ಕೂಡ ಐತಿ, ಅದರ ಮೂಲಕ ಕೂಡ ಏನಪ್ಪಾ ಅಂದ್ರೆ ತರಗತಿಗಳನ್ನ ಲೈವ್ ಮತ್ತು ರೆಕಾರ್ಡ್ ಕ್ಲಾಸಸ್ಗಳನ್ನ ಕೇಳ್ಬೋದಾಗಿರ್ತೈತಿ. ಸೊ ಈಗಾಗಲೇ ನಾವು ಕಲಿಕೆಯ ಸಿದ್ಧಾಂತಗಳು ಎನ್ನುವಂತರ ಕುರಿತಾಗಿ ಟೋಟಲಿ ಟ್ವೆಂಟಿ ಟೂ ಕ್ವಶನ್ಸ್ ಅನ್ನ ಲಾಸ್ಟ್ ಕ್ಲಾಸ್ ಅಲ್ಲಿ ನೋಡಿದ್ವಿ ನಾವು, ಏನೆಲ್ಲ ಸಿದ್ಧಾಂತಗಳು ಬರ್ತಾವೆ ಅಂತಕ್ಕಂಥದನ್ನ. ಸೊ ಇನ್ನು ಮುಂದಿನ ಕ್ವಶನ್ಸ್ ಏನಿದಾವ ಅವುಗಳನ್ನ ಇಲ್ಲಿ ನೋಡೋಣ ಬನ್ರಿ. ಲಾಸ್ಟ್ ಕ್ಲಾಸ್ ಅಲ್ಲಿ ನಾನು ಟೆನ್ ಇಲ್ಲಿವರೆಗೆ ಕ್ವಶನ್ಸ್ ಕೇಳಿದ್ದೆ, ಹೌದಾ? ಆ ಕಲಿಕಾ ಸಿದ್ಧಾಂತವನ್ನು ಉದ್ದೀಪನ ಅನುಕ್ರಿಯಾ ರೀತಿಯ ಕಲಿಕೆ ಅಂತ ಹೇಳಿದಂಥವ್ರು ಪಾವ್ಲೋರವರ ಅಭಿಜಾತ ಸೋಪಾದಿತ ಅನುಕ್ರಿಯಾವಾದ ಎನ್ನುವಂತಾಗಿತ್ತು. ಸೊ ಈಗ ನೆಕ್ಸ್ಟ್ ಕ್ವಶನ್ ನೋಡ್ತಾ ಹೋಗೋಣ ಬನ್ರಿ. ಹ್ಮ್ ಇಲ್ಲಿ ಗಮನಿಸ್ಕೊಡ್ರಿ. ಬಿಳಿ ಮೊಲ ಮತ್ತು ಮಗುವಿನ ಮೇಲೆ ಪ್ರಯೋಗ ಕೈಗೊಳ್ಳುವುದರ ಮೂಲಕ ಮಕ್ಕಳಲ್ಲಿ ಕಂಡುಬರುವ ಅನಪೇಕ್ಷಿತ ವರ್ತನೆ ಹವ್ಯಾಸಗಳನ್ನು ಹೋಗಲಾಡಿಸಬಹುದು ಎಂಬುದನ್ನು ತೋರಿಸಿಕೊಟ್ಟಂತಹ ಮನೋವಿಜ್ಞಾನಿ ಈತ. ಯಾರು ನೋಡ್ರಿ ಅವರು? ನಿಮ್ಮ ಆಯ್ಕೆಗಳು Albert Bandura, Benjamin Bloom, Watson ಮತ್ತು ಮೇಲಿನ ಯಾರು ಅಲ್ಲ ಅಂತ ಇದೆ. ನೋಡ್ರಿ ಏನಾಗುತ್ತೆ, ಸರಿಯಾದ ಆಯ್ಕೆ ಯಾವ್ದಿಲ್ಲಿ? ಓಕೆ, ಕಾಂಚನ ಅವರೇ ನಮಸ್ಕಾರ, ಹೇಮಾ ಅವರೇ ಗುಡ್ ಈವ್ನಿಂಗ್ ರೀ. ಹಾ ಎಸ್ ಪಿ ಅವರೇ ನಮಸ್ಕಾರ, ವಿದ್ಯಾ ಅವರೇ ನಮಸ್ಕಾರ.
ಓಕೆ, ಇಲ್ಲಿ ಸಿ ಕೊಡಕತ್ತೀರಿ ವ್ಯಾಟ್ಸನ್ ಅಂತೇಳಿ. ವ್ಯಾಟ್ಸನ್ ಒಬ್ಬ ವರ್ತನಾವಾದಿ. ಸೊ ವ್ಯಾಟ್ಸನ್ ಏನ್ ಮಾಡ್ತಾರ ಅಂತಂದ್ರ ಅಲ್ಬರ್ಟ್ ಎನ್ನುವಂತ ಒಂದು ಮಗುವಿನ ಮೇಲೆ, ಅದು ಏನು ಹನ್ನೊಂದು ತಿಂಗಳ ಮಗು ಆಗಿತ್ತು, ಹೌದಾ? ಹನ್ನೊಂದು ತಿಂಗಳ ಮಗು, ಆ ಹನ್ನೊಂದು ತಿಂಗಳ ಮಗು ಮೇಲೆ ಒಂದು ಪ್ರಯೋಗ ಮಾಡ್ತಾರೆ, ಹೌದಾ? ಸೊ ಏನ್ ಮಾಡ್ತಾರ ಅಂತಂದ್ರ ಈ ಹನ್ನೊಂದು ತಿಂಗಳ ಮಗುಗೆ ಏನಪ್ಪಾ ಅಂದ್ರೆ ಒಂದು ಮೊಲ ಕೊಟ್ರಾಗ ಮೊಲವನ್ನ ಏನ್ ಮಾಡತ್ತದ, ಪ್ರೀತಿಯಿಂದ ಎತ್ಕೊಂತಾ ಇರ್ತದ, ಆ ಮೊಲ ಜೊತೆ ಆಟ ಆಡ್ತಿರ್ತತಿ. ಸೊ ಬಹಳ ಮೊಲ ಕಂಡ್ರೆ ಬಹಳ ಪ್ರೀತಿ, ಮೊಲ ಎಲ್ಲೇ ಬಂದ್ರು ಬಿಡ್ತಿರ್ಲಿಲ್ಲ, ಅದು ಅದನ್ನ ತಗೊಂಡು ಆಟ ಆಡ್ತಿತ್ತು. ಕಾಲಕ್ರಮೇಣ ಏನ್ ಮಾಡ್ತಾ ಬರ್ತಾರಂದ್ರ ಮಗು ಮೊಲ ಮುಟ್ಟು ಹೊತ್ತಿಗೆ ಏನಪ್ಪಾ ಅಂದ್ರ ಜೋರಾಗಿ ಶಬ್ದ ಮಾಡೋಕ್ ಶುರು ಮಾಡ್ತಾರೆ. ಸೊ ಗಂಟೆ ಶಬ್ದನ ಜೋರಾಗಿ ಹೊಡೆಯುವಂಥದ್ದು. ಅವಾಗ ಏನಾಗತ್ತ, ಮಗು ಹೆದರಿ ಬಿಡ್ತದ. ಇನ್ನೇನ್ ಮಗು ಹೋಗಿ ಮೊಲ ಮುಟ್ಬೇಕು, ಅವಾಗ ಮತ್ತೆ ಶಬ್ದ ಮಾಡೋದು. ಹೀಗೆ ಮಾಡ್ತಾ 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 ಏನಾಗತ್ತಂದ್ರ ಕೊನೆಗೆ ಆ ಮಗು ಮೊಲ ಕಂಡ್ರೆ ಹೆದರುವಂತದ್ದು ಆಗ್ಬಿಡ್ತತಿ. ಹೀಗೆ ಅನಪೇಕ್ಷಿತ ವರ್ತನೆ ಹವ್ಯಾಸಗಳನ್ನು ಕೂಡ ಏನ್ ಮಾಡ್ಬೋದು, ಹೋಗ್ಲಾಡಿಸ್ಬೋದು ಅನ್ನೋದ್ರನ್ನ ಈ ಮೊಲ ಮತ್ತು ಮಗುವಿನ ಮೇಲೆ ಪ್ರಯೋಗ ಮಾಡೋದ್ರ ಮೂಲಕ ವ್ಯಾಟ್ಸನ್ ತೋರಿಸಿಕೊಟ್ಟಿರ್ತಾರೆ. ಇವರು ಪ್ರಮುಖ ವರ್ತನಾವಾದಿ ಆಗಿದ್ರು. ಓಕೆ, ಸರಿ, ನೆಕ್ಸ್ಟ್ ಬನ್ರಿ. ಈ ಕೆಳಗಿನ ಕಲಿಕಾ ಸಿದ್ಧಾಂತವನ್ನ ಪುನರ್ಬಲನ ಅಥವಾ ಪುಷ್ಟೀಕರಣವಾದ ಅಂತ ಕೂಡ ಕರೆದಾರ. ಏನ್ ನೋಡ್ರಿ ಇದು, ಯಾವ ಸಿದ್ಧಾಂತ ಇದು? ನಿಮ್ಮ ಆಯ್ಕೆಗಳು ಸ್ಕಿನ್ನರ್ನ ಕ್ರಿಯಾಜನ್ಯ ಅನುಬಂಧನ ಕಲಿಕೆ, ಎರಡನೇದಾಗಿ ಬೆಂಜಮಿನ್ ಆ ಬ್ಲೂಮ್ ಅವರದು, ಮೂರನೇದಾಗಿ ಬ್ರೂನರ್ ಅವರ ಅನ್ವೇಷಣಾ ಕಲಿಕೆ, ನಾಲ್ಕನೇದು ಬಂಡೂರ ಅವರ ಸಾಮಾಜಿಕ ಕಲಿಕೆ ಅಂತ ಇದೆ. ಉತ್ತರ ನೋಡ್ರಿ, ಕ್ಲಿಯರ್ ಇದೆ ಅಲ್ವಾ? ಸ್ಕಿನ್ನರ್ ಕೊಡಕತ್ತೀರಿ ಕ್ರಿಯಾಜನ್ಯ ಅನುಬಂಧನ ಕಲಿಕೆ ಅಂತ ಹೇಳಿ. ಓಕೆ, ಸೊ ಇಲ್ಲಿ ಕ್ರಿಯಾಜನ್ಯ ಅನುಬಂಧನ ಕಲಿಕೆ ಆಪ್ಷನ್ ಎ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದ. ಯಾಕಂದ್ರೆ ಇಲ್ಲಿ ಪುನರ್ಬಲನ ಅಥವಾ ಪುಷ್ಟೀಕರಣವಾದ, ಇಲ್ಲಿ ಏನಾಗತ್ತಂದ್ರ ಕಲಿಯುವಂತಹ ಸಮಯದೊಳಗ ಪುಷ್ಟೀಕರಣ ಅಥವಾ ಪುನರ್ಬಲನ ಕೊಟ್ರೆ ಅದು ಇನ್ನೂ ಕೂಡ ಉತ್ತಮವಾಗಿ ಕಲಿಕೆ ಅಂತ ಉಂಟಾಗ್ತದೆ ಅನ್ನೋದನ್ನ ಇವರು ತಮ್ಮ ಪ್ರಯೋಗದ ಮೂಲಕ ತೋರಿಸ್ತಾ ಬರ್ತಾರೆ. ಓಕೆ, ಸೊ ಇಲ್ಲಿ ಪಾರಿವಾಳದ ಮೇಲ್ ಮೂಲಕ ಬಿ ಎಫ್ ಸ್ಕಿನ್ನರ್ ಏನಪ್ಪಂದ್ರೆ ತನ್ನ ಪ್ರಯೋಗನ ಮಾಡ್ತಾರೆ. ಸೊ ಪಾರಿವಾಳವನ್ನ ಒಂದು ಹಾ ಪೆಟ್ಟಿಗೆಯಲ್ಲಿ ಹಾಕಿ ಸೊ ಅಲ್ಲಿ ಬಿಲ್ಲೆಯನ್ನು ಇಟ್ಟಾಗ ಬಿಲ್ಲೆ ಕುಟುಕುವಂಥದ್ದು ಕಂಡು ಬರ್ತಿತ್ತು. ಆ ಬಿಲ್ಲೆಯನ್ನು ಕುಟುಕಿದಾಗ ಏನಾಗ್ತಿತ್ತು ಅಂತಂದ್ರ ಅದಕ್ಕೆ ಕಾಳು ಬರ್ತಿತ್ತು. ಈ ಕಾಳು ಎನ್ನುವುದು ಪುಷ್ಟೀಕರಣ ರೂಪದಲ್ಲಿ ಕಂಡು ಬಂದಾಗ ಅದನ್ನ ತಿಂದು ಸಂತೃಪ್ತಿ ಪಡಿತಿತ್ತು. ಸೊ ಹೀಗೆ ಸೊ ಯಾವುದೇ ಒಂದು ಮಗು ಏನಪ್ಪಾ ಅಂದ್ರೆ ಕ್ರಿಯೆಯನ್ನು ತೋರಿಸಿದಾಗ ನಾವು ಅದಕ್ಕೆ ಪುಷ್ಟೀಕರಣ ಕೊಡಬೇಕು, ಪುನರ್ಬಲನ ಕೊಡಬೇಕು, ಎನ್ಕರೇಜ್ಮೆಂಟ್ ಮಾಡಬೇಕು. ಅವಾಗ ಏನಾಗತ್ತೆ, ಆ ಕಲಿಕೆ ಸೊ ಶಾಶ್ವತವಾಗಿ ನೆಲೆಗೊಳ್ಳಲಿಕ್ಕೆ ಸಾಧ್ಯತೆ ಆಗ್ತೈತಿ ಅನ್ನೋದನ್ನ ಸ್ಕಿನ್ನರ್ ತಮ್ಮ ಪ್ರಯೋಗದ ಮೂಲಕ ಹೇಳಿರ್ತಾರ. ಸರಿ, ನೆಕ್ಸ್ಟ್ ನೋಡ್ರಿ. ಸ್ಟ್ರಕ್ ಆಗ್ತಿದೆನಾ? ಯಾಕೆ ಆಗ್ತಿದ್ರಿ ಇದು?
ಈಗ ನೋಡ್ರಿ, ಈ ಕೆಳಗಿನ ಯಾರು ಕಲಿವಿನ ವಿಜ್ಞಾನ ಮತ್ತು ಬೋಧನಾ ಕಲೆ ಹ್ಮ್ ಕಲಿವಿನ ವಿಜ್ಞಾನ ಮತ್ತು ಬೋಧನಾ ಕಲೆ ಎನ್ನುವಂತ ಕೃತಿನ ಪ್ರಕಟಿಸ್ತಿರ್ತಾರೆ? ಉತ್ತರ ಏನ್ ನೋಡ್ರಿ, ಕಲಿವಿನ ವಿಜ್ಞಾನ ಮತ್ತು ಬೋಧನಾ ಕಲೆ ಎನ್ನುವಂತ ಕೃತಿಯನ್ನ ಪ್ರಕಟಣೆ ಮಾಡಿದಂತವ್ರು ಯಾರು? ಥಾರ್ನ್ಡೈಕು, ಜೀನ್ ಪಿಯಾಜೆ, ಬಿ ಎಫ್ ಸ್ಕಿನ್ನರ್, ಯಾರು ಅಲ್ಲ ಅಂತ ಇದೆ. ನಿಮ್ಮ ಆಯ್ಕೆ ಏನ್ರಿ? ನೋಡ್ರಿ, ಕಲಿವಿನ ವಿಜ್ಞಾನ ಮತ್ತು ಬೋಧನಾ ಕಲೆ ಎನ್ನುವಂತ ಕೃತಿ ಸೊ ಬರ್ದಂತವ್ರು ಯಾರು ಅಂದ್ರೆ ಬಿ ಎಫ್ ಸ್ಕಿನ್ನರ್ ಆಗಿರ್ತಾರ. ಆಪ್ಷನ್ ಸಿ ಅಂತಕ್ಕಂಥದ್ದಲ್ಲಿ ಸರಿ ಉತ್ತರ ಆಗತ್ತ. ಸ್ಕಿನ್ನರ್ ಈ ಕೃತಿಯನ್ನ ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ ಪ್ರಕಟಿಸಿರ್ತಾರ. ಹ್ಮ್ ಸರಿ, ನೆಕ್ಸ್ಟ್ ಬನ್ರಿ. ಸ್ಕಿನ್ನರ್ ಅನ್ನ ಕ್ರಿಯಾಜನ್ಯ ಅನುಬಂಧನ ಕಲಿಕೆಯಲ್ಲಿ ಅನುಬಂಧಿತ ಉದ್ದೀಪಕ ಯಾವ್ದಾಗ್ತದ? ನಿಮ್ಮ ಆಯ್ಕೆಗಳು ಪಾರಿವಾಳ, ಬಿಲ್ಲೆ, ಕುಟುಕುವುದು ಮತ್ತು ಆಹಾರ ಅಂತ ಇದೆ. ಆ ಅನುಬಂಧಿತ ಉದ್ದೀಪಕ ಯಾವ್ದಾಗ್ತದ ನೋಡ್ರಿ. ಕಂಡೀಷನಲ್ ಸ್ಟಿಮ್ಯುಲೇಷನ್ ಅಂತ ಕರಿಬಹುದಲ್ವಾ? ಅನುಬಂಧಿತ ಉದ್ದೀಪಕ ಕಂಡೀಷನಲ್ ಸ್ಟಿಮ್ಯುಲೇಷನ್ ಯಾವ್ದಾಗಿರ್ತದ? ಸುಮಾರು ಉತ್ತರ ಇಲ್ಲಿ ಸಿ ಕೊಡಾಕತ್ತೀರಿ, ಕೆಲವರು ಬಿ ಕೊಡಾಕತ್ತೀರಿ, ಕಾಂಚನವ್ರು ಇಲ್ಲ, ಓನ್ಲಿ ಯೂಟ್ಯೂಬ್ ಅಲ್ಲಿ. ಇದು ಬಿಲ್ಲೆ ಆಗತ್ರಿ. ಹ್ಮ್ ಬಿಲ್ಲೆ ಅಂತಕ್ಕಂಥದ್ದು ಗಮನಿಸ್ಕೊಂತ ಬರ್ತೀರಿ. ಇಲ್ಲೇನಾಗತ್ತ, ಪಾರಿವಾಳ ಬಿಲ್ಲೆಯನ್ನ ಏನಪ್ಪಾ ಅಂತ ನೋಡಿ ಕುಟುಕ್ತದ. ಈ ಬಿಲ್ಲೆ ಅದನ್ನ ಆಕರ್ಷಿಸ್ತದ. ಇದು ಏನಾಗತ್ತಂದ್ರ ಅನುಬಂಧಿತ ಉದ್ದೀಪಕ ಅಥವಾ ಆ ಏನಂತ ಕರಿತೀವಿ, ಕಂಡೀಷನಲ್ ಸ್ಟಿಮ್ಯುಲೇಷನ್ ಅಂತ ಕರಿತಾ ಬರ್ತೀವಿ ನಾವು. ಓಕೆ, ಆಮೇಲೆ ಇದೇನ್ ಮಾಡತ್ತ, ಬಿಲ್ಲೆ ನೋಡದ ಕುಟುಕ್ತದ, ಕುಟುಕುವುದು ಕುಟುಕುವುದು ಇದೇನಾಗತ್ತ, ರೆಸ್ಪಾನ್ಸ್ ಆಗತ್ತ, ಕಂಡೀಷನಲ್ ರೆಸ್ಪಾನ್ಸ್, ಕುಟುಕ್ಬೇಕು ಅನ್ನುವಂಥದ್ದು. ಓಕೆ, ಆಹಾರ ಎನ್ನುವುದು ಅನ್ಕಂಡೀಷನಲ್ ಏನಪ್ಪಾ ಅಂದ್ರ ಏನಾಗಿರ್ತತಿ, ಸ್ಟಿಮ್ಯುಲೇಷನ್ ಆಗಿರ್ತತಿ. ಹ್ಮ್ ಅನ್ಕಂಡೀಷನಲ್ ಸ್ಟಿಮ್ಯುಲೇಷನ್ ನೋಡ್ತಾ ಬರ್ತೀರಿ. ಸೊ ಇಲ್ಲಿ ಗಮನಿಸ್ಕೊಡ್ರಿ, ಬಿಲ್ಲೆ ಕಂಡೀಷನಲ್ ಸ್ಟಿಮ್ಯುಲೇಷನ್ ಅಥವಾ ಅನುಬಂಧಿತ ಉದ್ದೀಪಕ ಅಂತ ಹೇಳ್ತಾ ಬನ್ರಿ. ಅನುಬಂಧಿತ ಅನುಕ್ರಿಯೆ ಅಥವಾ ಕಂಡೀಷನಲ್ ರೆಸ್ಪಾನ್ಸ್ ಏನಾಗತ್ತ, ಕುಟ್ಕೋದು, ಆ ಬಿಲ್ಲೆಯನ್ನು ಕುಟ್ಕೋದು, ಬಿಲ್ಲೆ ಕುಟ್ಕದಾಗ ಆಹಾರ ಸಿಗತ್ತೆ, ಬಿಲ್ಲೆ ಕುಟ್ಕೋದು ಅನ್ಕಂಡೀಷ ಕಂಡೀಷನಲ್ ರೆಸ್ಪಾನ್ಸ್, ಅನುಬಂಧಿತ ಅನುಕ್ರಿಯೆ. ಇನ್ನು ಅನುಬಂಧಿತವಲ್ಲದ ಉದ್ದೀಪಕ ಯಾವುದು ಅಂದ್ರೆ ಆಹಾರ. ಅನುಬಂಧಿತವಲ್ಲದ ಉದ್ದೀಪಕ ಅಥವಾ ಅನ್ಕಂಡೀಷನಲ್ ಸ್ಟಿಮ್ಯುಲೇಷನ್ ಅಂತ ಕರೀರಿ. ಇದ್ರಾಗ ಅನ್ಕಂಡೀಷನಲ್ ರೆಸ್ಪಾನ್ಸ್ ಅಥವಾ ಅನುಬಂಧಿತವಲ್ಲದ ಅನುಕ್ರಿಯೆ, ಅನುಬಂಧಿತವಲ್ಲದ ಅನುಕ್ರಿಯೆ ಯಾವ್ದೊಂದು ಕೇಳಿದಾಗ ಅದು ತಿನ್ನುವಿಕೆ ಆಗಿರ್ತದೆ. ತಿನ್ನುವಿಕೆ ಅನುಬಂಧಿತವಲ್ಲದ ಅನುಕ್ರಿಯೆ ಆಗಿರ್ತತಿ, ಸರಿನಾ? ಸೊ ಇದು ಸ್ಕಿನ್ನರ್ ಅವರು ಪಾರಿವಾಳದ ಮೇಲೆ ಕೈಗೊಂಡಂತಹ ಪ್ರಯೋಗದ ಸಾರಾಂಶ. ಓಕೆ, ನೆನ್ಪಿಟ್ಕೊಳ್ರಿ.
ನೆಕ್ಸ್ಟ್ ಬನ್ರಿ, ಸ್ಕಿನ್ನರ್ ಕ್ರಿಯಾಜನ್ಯ ಅನುಬಂಧನ ಕಲಿಕೆಗೆ ಸಂಬಂಧಿಸಿದಂತೆ ಸರಿಯಾದ ಆಯ್ಕೆಯನ್ನು ಗುರುತಿಸ್ಕೊಳ್ರಿ. ಸ್ಕಿನ್ನರ್ ಅನ್ನ ಕ್ರಿಯಾಜನ್ಯ ಅನುಬಂಧನ ಕಲಿಕೆಗೆ ಸಂಬಂಧಿಸಿದಂತೆ ಸರಿಯಾದ ಆಯ್ಕೆಯನ್ನು ಗುರುತಿಸ್ಕೊಳ್ಳಿ. ಏನ್ ಎ ಏನ್ ಹೇಳುತ್ತೆ ಅಂದ್ರೆ ಕ್ರಮಾನುಗತ ಕಲಿಕೆಯು ಕ್ರಿಯಾಜನ್ಯ ಆಧಾರದ ಮೇಲೆ ರೂಪಿತವಾದದ್ದಾಗಿದೆ. ಬಿ ಅತಿ ಹೆಚ್ಚಿನ ಪ್ರಮಾಣದ ಪುಷ್ಟೀಕರಣವು ಸೂಕ್ತವಲ್ಲದ ಸೂಕ್ತವಲ್ಲ ಎಂಬುದನ್ನ ಇದು ತಿಳಿಸುತ್ತದೆ. ಸೂಕ್ತವಲ್ಲದಲ್ಲ ಸೂಕ್ತವಲ್ಲ ಎಂಬುದನ್ನು ಇದು ತಿಳಿಸುತ್ತದೆ. ಮೂರನೇದಾಗಿ ಮಕ್ಕಳಿಗೆ ಅಂಕಗಳನ್ನು ದರ್ಜೆ ಕೊಡುವುದರ ಮೂಲಕ ಕಲಿಕೆಯನ್ನು ಪ್ರೋತ್ಸಾಹಿಸುವಂತೆ ಮಾಡುತ್ತದೆ. ಡಿ ಮೇಲಿನ ಎಲ್ಲ ಅಂತ ಇದೆ. ಉತ್ತರ ಏನ್ ನೋಡ್ರಿ, ಉತ್ತರ ಏನಾಗ್ತದೆ? ಕ್ರಿಯಾಜನ್ಯ ಅನುಬಂಧನ ಕಲಿಕೆಗೆ ಸಂಬಂಧಪಟ್ಟಂತ ಸರಿಯಾದ ಆಯ್ಕೆಗಳು: ಕ್ರಮಾನುಗತ ಕಲಿಕೆ ಕ್ರಿಯಾಜನ್ಯ ಆಧಾರದ ಮೇಲೆ ರೂಪಿತವಾಗ್ತತಿ, ಅತಿ ಹೆಚ್ಚಿನ ಪ್ರಮಾಣದ ಪುಷ್ಟೀಕರಣ ಸೂಕ್ತವಲ್ಲ ಎಂಬುದನ್ನು ಇದು ತಿಳಿಸ್ತತಿ, ಮಕ್ಕಳಿಗೆ ಅಂಕಗಳನ್ನ ದರ್ಜೆ ಕೊಡೋದ್ರ ಮೂಲಕ ಕಲಿಕೆಯನ್ನು ಪ್ರೋತ್ಸಾಹಿಸುವಂತೆ ಮಾಡ್ತತಿ ಅಂತ ಕೊಡ್ಲಾಗ್ತಾ ಇದೆ. ಸುಮಾರು ಉತ್ತರಗಳು ಆಪ್ಷನ್ ಡಿ ಬರಕತ್ತವ, ಮೇಲಿನ ಎಲ್ಲವೂ ಅಂತ ಹೇಳಿ. ಸಿ ಮೇಲಿನ ಎಲ್ಲವುಗಳು ಆಗ್ತಾವ. ಇಲ್ಲಿ ಅತಿ ಹೆಚ್ಚಿನ ಪ್ರಮಾಣದ ಪುಷ್ಟೀಕರಣ ನೋಡ್ರಿ, ಪುಷ್ಟೀಕರಣ ಬೇಕು ಯಾವಾಗ ಹೆಂಗಿರ್ಬೇಕು ಅಂದ್ರ ಆ ಕ್ರಿಯೆ ನಡೆದ ತಕ್ಷಣ ಪುಷ್ಟೀಕರಣ ಆಗ್ಬೇಕು. ಕ್ರಿಯೆ ನಡೆದವು ಸ್ವಲ್ಪ ಸ್ವಲ್ಪ ಹೊತ್ತಾಗಿ ಹಾ ಬಳತನ ಆದ್ಮೇಲೆ ನೀವು ಪುಷ್ಟೀಕರಣ ಕೊಡಾಕತ್ತೀರ ಅಂದ್ರೆ ಅದು ಉಪಯೋಗ ಆಗೋದಿಲ್ಲ. ಓಕೆ, ಅತಿ ಹೆಚ್ಚಿನ ಪ್ರಮಾಣದ ಪುಷ್ಟೀಕರಣನು ಸೂಕ್ತ ಆಗಿರಂಗಿಲ್ಲ. ಕಾರ್ಯಕ್ಕೆ ತಕ್ಕಂತೆ ಪುಷ್ಟೀಕರಣ ಬೇಕು ಅನ್ನೋದನ್ನ ಇಲ್ಲಿ ಹೇಳ್ತಾ ಬರ್ತಾರ. ಇನ್ನ ಪ್ರಭುತ್ವ ಕಲಿಕೆಯನ್ನ ಮಂಡಿಸಿದವ್ರು ಯಾರ್ರಿ? ಈ ಕೆಳಗಿನ ಯಾರು ಪ್ರಭುತ್ವ ಕಲಿಕೆಯನ್ನ ಮಂಡಿಸಿರ್ತಾರೆ? Albert Bandura, Benjamin Bloom, Kurt Koffka, Bruner ಅಂತ ಇದೆ. ಉತ್ತರ ನೋಡಿ. ಇವತ್ತು ಕ್ಲಾಸ್ ಬಿಫೋರ್ ಹಾಕ್ಬೇಕಾಗಿತ್ತು, ಹಾಕಿರ್ಲಿಲ್ಲ, ಹಂಗಾಗಿ ಸುಮಾರು ಜನಕ್ಕೆ ಗೊತ್ತಿಲ್ಲ ಅನ್ಕೊಂತೀನಿ ಅಲ್ರಿ. ನಾಳೆಗೆ ಹಾ ಇನ್ ಟೈಮ್ ಹಾಕ್ತೀನಿ ತಗೊಳ್ರಿ. ನೋಡ್ರಿ, ಪ್ರಭುತ್ವ ಕಲಿಕೆಯನ್ನ ಯಾರು ಮಂಡಿಸಿರ್ತಾರ ಅಂತ ಕೇಳಾಗ್ತಾ ಇದೆ. ಸೊ ಪ್ರಭುತ್ವ ಕಲಿಕೆಯನ್ನ ಮಂಡಿಸಿದಂತವ್ರು ಯಾರು? ಹ್ಮ್ ಸೊ ಇದು ಬೆಂಜಮಿನ್ ಬ್ಲೂಮ್ ಆಗಿರುತ್ತೆ. ಸುಮಾರು ಉತ್ತರ ಕೊಟ್ರಿ, ವೆರಿ ಗುಡ್ ರೀ. ಬೆಂಜಮಿನ್ ಬ್ಲೂಮ್ ಅವರ ಪ್ರಭುತ್ವ ಕಲಿಕೆ ಗರಿಷ್ಠ ಮಟ್ಟದ ಕಲಿಕೆಯನ್ನ ಉಂಟು ಮಾಡುವ ಅವಶ್ಯಕತೆಯಿಂದ ಹ ಮಗುವಿನಲ್ಲಿ ಅಥವಾ ವ್ಯಕ್ತಿಗಳಲ್ಲಿ ಉನ್ನತ ಮಟ್ಟದ ಅಥವಾ ಗರಿಷ್ಠ ಮಟ್ಟದ ಕಲಿಕೆಯನ್ನು ಉಂಟು ಮಾಡುವ ಉದ್ದೇಶದಿಂದನೇ ಬೆಂಜಮಿನ್ ಬ್ಲೂಮ್ ಏನ್ ಮಾಡ್ತಾರ ಅಂದ್ರ ಹತ್ತೊಂಬತ್ತು ನೂರ ಅರವತ್ತರೊಳಗ ಪ್ರಭುತ್ವ ಕಲಿಕೆ ಅಂತಕ್ಕಂತಹ ಸಿದ್ಧಾಂತವನ್ನ ರೂಪಿಸಿರ್ತಾರ ನೋಡ್ರಿ. ಸರಿ, ಇಲ್ಲಿ ಹೇಳಿಕೆಗಳಿದಾವ ಸ್ನೇಹಿತರೆ, ನಾಲ್ಕು ಹೇಳಿಕೆಗಳು, ಸರಿಯಾದ ಉತ್ತರ ಯಾವುದು ಅನ್ನೋದನ್ನ ನೀವಿಲ್ಲಿ ಗುರುತಿಸ್ಕೋಬೇಕು. ಹೇಳಿಕೆ ಒಂದೇನ್ ಹೇಳ್ತದ ನೋಡ್ರಿ, ಸ್ವಕಲಿಕಾ ಸಾಧನಗಳ ಬಳಕೆ. ಎರಡು, ಪರಿಹಾರಾತ್ಮಕ ಬೋಧನೆ ಪರಿಹಾರಾತ್ಮಕ ಬೋಧನೆ ಮೂಲಕ ನಿಧಾನ ಕಲಿಯುವವರಿಗೆ ವಿಷಯದಲ್ಲಿ ಪ್ರೌಢಿಮೆಯನ್ನ ತರಿಸಬಹುದು. ಮೂರು, ಘಟಕ ಪರೀಕ್ಷೆ ಮೂಲಕ ಎಷ್ಟರ ಮಟ್ಟಿಗೆ ಕಲಿಕೆ ಉಂಟಾಗಿದೆ ಎಂಬುದನ್ನು ಅಳೆಯುವುದು. ನಾಲ್ಕು, ವೈಯಕ್ತಿಕ ಬೋಧನೆ ಮೂಲಕ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ. ಹಾಗಾದ್ರೆ ಈ ಮೇಲಿನ ನಾಲ್ಕು ಹೇಳಿಕೆಗಳು ಈ ಕೆಳಗಿನ ಯಾವ ಸಿದ್ಧಾಂತಕ್ಕೆ ಸಂಬಂಧಪಡ್ತಾವ? ನಿಮ್ಮ ಆಯ್ಕೆ ನೋಡ್ರಿ.
ಕುಪ್ಪಿಯವರ ಡೈಲಿ ಇರ್ತದ ಸ್ನೇಹಿತರೆ. ಮೊನ್ನೆ ಒನ್ ಡೇ ತಗೊಂಡೆ ಸೆಕೆಂಡ್ ಪಾರ್ಟ್, ನಾಳೆಗೆ ಒಂದೆರಡು ದಿವಸ ಗ್ಯಾಪ್ ಆಯ್ತು, ಬಟ್ ಇನ್ಮೇಲೆ ಕಂಟಿನ್ಯೂ ಮಾಡ್ತೇನಂತೆ, ಜಾಯ್ನ್ ಆಗ್ರಿ. ಸೊ ಬಿ ಕೊಡಕತ್ತೀರಿ ಸುಮಾರು ಜನ ಏನಪ್ಪಾ ಅಂದ್ರೆ ಪ್ರಭುತ್ವ ಕಲಿಕೆ, ಪ್ರಭುತ್ವ ಕಲಿಕೆ ಅಂಶಗಳು ಅಂತ ಹೇಳಿ. ಆ ಸ್ವ ಇಲ್ಲಿ ಪ್ರಭುತ್ವ ಕಲಿಕೆಯಲ್ಲಿ ಮಕ್ಕಳಲ್ಲಿ ಪ್ರಭುತ್ವತೆ ಬರಬೇಕು ಅಂತಂದ್ರ ಅವರಿಗೆ ಸ್ವಕಲಿಕೆಗೆ ಉತ್ತೇಜಿಸ್ಬೇಕು, ಸ್ವಕಲಿಕಾ ಸಾಧನಗಳನ್ನ ಬಳಕೆ ಮಾಡುವಂತ ಹೇಳ್ಬೇಕು, ಹೌದಾ? ಆಮೇಲೆ ಘಟಕ ಪರೀಕ್ಷೆ ಮೂಲಕ ಅವ್ರು ಎಷ್ಟರ ಮಟ್ಟಿಗೆ ಅವ್ರು ತಿಳ್ಕೊಂಡ್ರ ಅನ್ನೋದನ್ನ ಪತ್ತೆ ಹಚ್ಬೇಕು ಮತ್ತು ಅವರಿಗೆ ಅದ್ರ ಮಾಹಿತಿ ತಿಳಿಸ್ಬೇಕು. ಅಂದಾಗ ಏನಾಗತ್ತ, ಅವ್ರು ಇನ್ನಷ್ಟು ಉತ್ತಮ ಅಂಕಗಳನ್ನ ಪಡಿಲಿಕ್ಕೆ ಪ್ರಯತ್ನ ಪಡ್ತಾರ. ಮತ್ತು ಮಕ್ಕಳಿಗೆ ವೈಯಕ್ತಿಕ ಬೋಧನೆ ಮೂಲಕ ಅವರಿಗೆ ಸರಿಯಾದಂತ ರೀತಿ, ಸರಿಯಾದಂತ ದಾರಿಲಿ ಹೋಗ್ಲಿಕ್ಕೆ ಮಾರ್ಗದರ್ಶನ ನೀಡಬೇಕು. ಸೊ ಇವೆಲ್ಲ ಏನಂದ್ರ ಪ್ರಭುತ್ವ ಕಲಿಕೆಯಲ್ಲಿ ಕಂಡುಬರುವಂತ ಪ್ರಮುಖ ಅಂಶಗಳಾಗಿರ್ತಾವ. ಹ್ಮ್ ಬೆಂಜಮಿನ್ ಬ್ಲೂಮ್ ಅವ್ರದ್ದು ಪ್ರಭುತ್ವ ಕಲಿಕೆ ಹತ್ತೊಂಬತ್ತರ ಅರವತ್ತರೊಳಗ ಈ ಸಿದ್ಧಾಂತವನ್ನ ಅವ್ರು ಮಂಡಿಸಿದ್ರು. ಸರಿ, ಇಲ್ಲಿ ಆ ಸಿದ್ಧಾಂತಗಳು ಮತ್ತು ಅವರನ್ನ ಅದನ್ನ ಪ್ರತಿಪಾದನೆ ಮಾಡಿದಂತ ಪ್ರತಿಪಾದಕರಿದಾರ. ಸೊ ಪಟ್ಟಿ ಅದಲ್ಲಿ ನೀವೇನು ಮಾಡ್ತೀರಿ, ಸಿದ್ಧಾಂತಗಳನ್ನು ಗಮನಿಸ್ಕೊಂತೀರಿ. ಪಟ್ಟಿ ಆದಲ್ಲಿ ಪ್ರತಿಪಾದಕರು ಕಂಡು ಬರ್ತಾರ. ಸರಿಯಾದ ಹೊಂದಾಣಿಕೆ ಏನಾಗ್ತದ ನೋಡ್ರಿ, ನಿಮ್ಮ ಆಯ್ಕೆ ಯಾವ್ದು ನೋಡ್ರಿ, ಯಾವ್ದಾಗ್ತದ ಗಮನಿಸ್ಕೊಡ್ರಿ. ಆಪ್ಷನ್ ಸಿ ಕೊಡಾಕತ್ತೀರಿ ಕೆಲವರು, ಆಪ್ಷನ್ ಸಿ ಅಂತ ಹೇಳಿ. ಒಂದನೇದಕ್ಕ ಸಾಮಾಜಿಕ ಕಲಿಕೆ ಅಂತ ಬಂದಾಗ ಬಂಡೂರ, ಹೌದಾ? ಬಂಡೂರಾನ ಸಾಮಾಜಿಕ ಕಲಿಕೆ, ಹೌದಾ? ಆಮೇಲೆ ಎರಡನೇದಾಗಿ ಗ್ಯಾಗ್ನೆ ಅವರ ಶ್ರೇಣೀಕೃತ ಕಲಿಕೆ, ಗ್ಯಾಗ್ನೆ. ಮೂರನೇದಾಗಿ ಬಿ ಎಫ್ ಸ್ಕಿನ್ನರ್ನ ಅನು ಅನುಬಂಧನ ಕಲಿಕೆ, ಕ್ರಿಯಾಜನ ಅನುಬಂಧನ ಕಲಿಕೆ, ಬಿ ಎಫ್ ಸ್ಕಿನ್ನರ್ ಅಂದು ಕ್ರಿಯಾಜನ ಅನುಬಂಧನ ಕಲಿಕೆ. ಇನ್ನ ನಾಲ್ಕನೇದಾಗಿ ಬೆಂಜಮಿನ್ ಬ್ಲೂಮ್ ಅವರ ಪ್ರಭುತ್ವ ಕಲಿಕೆ, ಈಗ ತಾನೇ ಆಗಲ್ಲ ನೋಡಿದ್ರೆ ಹಿಂದಿನ ಕ್ವಶನ್, ಬೆಂಜಮಿನ್ ಬ್ಲೂಮ್ ಅವರ ಪ್ರಭುತ್ವ ಕಲಿಕೆ. ಇನ್ನು ಕೊನೆಯದಾಗಿ ಐದನೇದಾಗಿ ಬ್ರೂನರ್ ಅವರ ಅನ್ವೇಷಣಾ ಕಲಿಕೆ. So the right answer option C ಆಗಿರ್ತದೆ, ಸಿ ಹ್ಮ್ ಸಿ ಆಗಿರ್ತದೆ ನೋಡ್ರಿ. ಓಕೆ, ಆಪ್ಷನ್ ಸಿ ರೀ. ನೆನ್ಪಿಟ್ಕೊಳ್ರಿ, ಬಂಡೂರಾರವರ ಸಾಮಾಜಿಕ ಕಲಿಕೆ, ಗ್ಯಾಗ್ನೆ ಅವರ ಶ್ರೇಣೀಕೃತ ಕಲಿಕೆ, ಬ್ರೂನರ್ ಅವರ ಬ್ರೂನರ್ ಅವರ ಅನ್ವೇಷಣಾ ಕಲಿಕೆ, ಬೆಂಜಮಿನ್ ಬ್ಲೂಮ್ ಅವರ ಪ್ರಭುತ್ವ ಕಲಿಕೆ ಮತ್ತು ಕ್ರಿಯಾಜನ್ಯ ಅನುಬಂಧನ ಕಲಿಕೆ ಅನ್ನೋದು ಬಿ ಎಫ್ ಸ್ಕಿನ್ನರ್ ಅವರದಾಗಿರ್ತದೆ. ಸರಿ, ನೆಕ್ಸ್ಟ್ ಬನ್ರಿ, ಮುಂದಿನ ನೋಡೋಣ. ವ್ಯಕ್ತಿಯು ತನ್ನ ಜೀವಿತಾವಧಿಯಲ್ಲಿ ಕಲಿಯುವ ಅನೇಕ ಕೌಶಲ್ಯ ಪ್ರವೃತ್ತಿಗಳು ವೀಕ್ಷಣೆ ಅನುಕರಣೆಯ ಫಲದಿಂದಾದವು ಎಂದು ಪ್ರತಿಪಾದಿಸುವವರು ಯಾರು? ನಿಮ್ಮ ಆಯ್ಕೆ ನೋಡ್ರಿ.
ಏನಾಗ್ತದ? ವ್ಯಕ್ತಿಯ ತನ್ ವ್ಯಕ್ತಿ ತನ್ನ ಜೀವಿತಾವಧಿಯೊಳಗ ಕಲಿಯುವಂತ ಅನೇಕ ಕೌಶಲ್ಯ ಪ್ರವೃತ್ತಿಗಳು ವೀಕ್ಷಣೆ ಅನುಕರಣೆ ಮೂಲಕನ ಉಂಟಾಗ್ತಾವ ಅಂತ ಇವ್ರು ಪ್ರತಿಪಾದನೆ ಮಾಡಿರ್ತಾರೆ. ಸೊ ಸುಮಾರು ಉತ್ತರ ಆಪ್ಷನ್ ಎ ಕೊಡಾಕತ್ತೀರಿ. ಹಾ, ಆಪ್ಷನ್ ಎ ಕೊಡಾಕತ್ತೀರಿ, ಅಲ್ಬರ್ಟ್ ಬಂಡೂರಾ ಅಂತ ಹೇಳಿ. ವೆರಿ ಗುಡ್ ರೀ, ಅಲ್ಬರ್ಟ್ ಬಂಡೂರಾ ಆಪ್ಷನ್ ಎ ಸರಿಯಾದ ಆಯ್ಕೆ ಆಗ್ತದ. ಸೊ ಬಂಡೂರಾ ಅವರವರು ಏನ್ ಹೇಳ್ತಾರಂದ್ರ, ಆಲ್ಮೋಸ್ಟ್ ಜೀವನದಲ್ಲಿ ನಾವೇನ್ ಮಾಡ್ತೀವಿ ಅಂದ್ರ ವೀಕ್ಷಣೆ ಅನುಕರಣೆ ಮೂಲಕನ ಅನೇಕ ಕೌಶಲ್ಯ ಅಥವಾ ಪ್ರವೃತ್ತಿಗಳನ್ನ ಹೊಂತಾ ಬರ್ತೀವಿ ಅನ್ನುವಂಥದ್ದನ್ನ ಹೇಳ್ತಾ ಬರ್ತಾರ ಅವ್ರು. ಸೊ ಹಂಗಾಗಿ ಬಂಡೂರವರ ಸಾಮಾಜಿಕ ಕಲಿಕೆ ಅನ್ನೋದನ್ನ ಇಲ್ಲಿ ನಾವು ನೋಡ್ತಾ ಬರ್ತೇವೆ. ಸರಿ, ನೆಕ್ಸ್ಟ್ ಬನ್ರಿ. ಬಂಡೂರ ಹಾ ಇಲ್ಲಿ ಸಾಮಾನ್ಯವಾಗಿ ಏನ್ ಮಾಡ್ತಾನ ಒಬ್ಬ ವ್ಯಕ್ತಿ ಆ ಉದ್ದೇಶಪೂರ್ವಕವಾಗಿ ನೋಡ್ತಾ ಕಲಿಯುವಂಥದ್ದನ್ನ ವೀಕ್ಷಣಾ ಕಲಿಕೆ ಅಂತ ಕೂಡ ಕರಿತಾ ಬರ್ತೇವೆ. ಸೊ ಬಂಡೂರ ಪ್ರತಿಪಾದಿಸಿದಂತ ಕಲಿಕೆಯನ್ನ ಸಾಮಾಜಿಕ ಕಲಿಕೆ, ವೀಕ್ಷಣಾ ಕಲಿಕೆ ಅಂತ ಹೇಳ್ತೇವೆ. ವೀಕ್ಷಣಾ ಕಲಿಕೆಯನ್ನ ಅನುಕರಣಾ ಕಲಿಕೆ, ಮಾದರಿ ನಿರ್ಮಾಣ ಕಲಿಕೆ ಅಂತ ಕೂಡ ಕರೀತಾರೆ. ಏನ್ ಮಾದರಿ ನಿರ್ಮಾಣ ಕಲಿಕೆ? ಸೊ ವ್ಯಕ್ತಿ ಏನ್ ಮಾಡ್ತಾನೆ, ಇನ್ನೊಬ್ರು ಮಾಡ್ತಿರುವಂತ ಕೆಲಸವನ್ನ ಅಥವಾ ಕಾರ್ಯವನ್ನ ಅಥವಾ ಕೌಶಲ್ಯವನ್ನ ನೋಡಿ ಆತನು ಕೂಡ ಮಾಡ್ತಾನೆ. ಸೊ ಅವನ್ನ ಹಾಂಗ್ ಮಾಡುವ ಕೆಲವೊಂದ್ಸಲ ತನ್ನ ಮಾದರಿಗಳನ್ನ ಯಾರನ್ನಾರು ಇಟ್ಕೊಂಡಿರ್ತಾನೆ, ರೋಲ್ ಮಾಡೆಲ್ ಅಂತ ಕರಿತೀವಿ. ಮಕ್ಕಳು ಶಿಕ್ಷಕರನ್ನ ತಮ್ಮ ರೋಲ್ ಮಾಡೆಲ್ ಅನ್ನಾಗಿ ಮಾಡ್ಬೋದು, ಅಥವಾ ಕೆಲವು ಮಕ್ಕಳು ಯಾವ್ದೋ ಹೀರೋವನ್ನ ನೋಡಿ ಅವನನ್ನ ಅನುಕರಿಸ್ತಿರ್ತಾವ, ಅವನು ಅವರಿಗೆ ರೋಲ್ ಮಾಡೆಲ್ ಆಗಿರ್ತಾನೆ. ಅಥವಾ ತಂದೆ ತಾಯಿಗಳು ರೋಲ್ ಮಾಡೆಲ್ ಆಗಿರ್ಬೋದು ಮಕ್ಕಳಿಗೆ. ಸೊ ಹೀಗೆ ಅವ್ರು ಹೇಗ್ ಮಾಡ್ತಿರ್ತಾರ ಅದೇ ತರ ಇವರು ಮಾಡುವಂಥದ್ದು ಕಂಡು ಬರ್ತಿರ್ತೈತಿ. ಸೊ ಅದಕ್ಕಾಗಿ ಇದನ್ನ ಮಾದರಿ ನಿರ್ಮಾಣ ಕಲಿಕೆ ಅಂತ ಕೂಡ ಬಂಡೂರ ಕರೆದಾರ. ಸರಿ, ನೆಕ್ಸ್ಟ್ ಬನ್ರಿ. ಮೇಲ್ಮಟ್ಟದ ಕಲಿಕೆಯು ಕೆಳಹಂತದ ಕಲಿಕೆಯ ಪ್ರಭುತ್ವವನ್ನ ಅವಲಂಬಿಸಿದೆ. ಈ ಹೇಳಿಕೆ ಯಾರ್ದು? ಮೇಲ್ಮಟ್ಟದ ಕಲಿಕೆ ಉಂಟಾಗ್ಬೇಕಾದ್ರೆ ಏನಾಗ್ಬೇಕ್ರಿ? ಕೆಳ ಕೆಳ ಹಂತದ ಕಲಿಕೆಯ ಪ್ರಭುತ್ವ ಬಹಳಷ್ಟು ಇಂಪಾರ್ಟೆಂಟ್, ಅದು ಆಗ್ಲೇಬೇಕು. ಬಿಲ್ಡಿಂಗ್ ಎತ್ತರವಾಗಿ ನೇರವಾಗಿ ನಿಲ್ಬೇಕು ಅಂತಂದ್ರೆ ಫೌಂಡೇಶನ್ ನೆಟ್ಟಗಿರ್ಬೇಕು. ಫೌಂಡೇಶನ್ ಗಟ್ಟಿ ಅಂತಂದ್ರೆ ನೀವು ನಾಲ್ಕು ಅಂತಸ್ತು ಐದು ಅಂತಸ್ತು ಕಟ್ಟಬಹುದು. ಫೌಂಡೇಶನ್ ನೆಟ್ಟಗಿಲ್ಲ ಅಂದ್ರೆ ನೀವು ಕಟ್ಟಿರುವಂತ ಬಿಲ್ಡಿಂಗ್ ಧಪಕ್ ಅಂತ ಹೊತ್ಕೊಂಡ್ ಬೀಳ್ತೈತಿ. ಸೊ ಅದಕ್ಕಾಗಿ ಮೇಲ್ಮಟ್ಟದ ಕಲಿಕೆ ಕೆಳಹಂತದ ಕಲಿಕೆ ಪ್ರಭುತ್ವದ ಮೇಲೆ ಅವಲಂಬಿಸಿರ್ತೈತಿ ಅಂತ ಹೇಳ್ದಂಥವ್ರು ಯಾರಾಗಿರ್ತಾರ? ರಾಬರ್ಟ್ ಗ್ಯಾಗ್ನೆ ಆಗಿರ್ತಾರ. ವೆರಿ ಗುಡ್ ರೀ, ಆಪ್ಷನ್ ಬಿ ಸುಮಾರು ಜನ ಕೊಡಕತ್ತೀರಿ, ರಾಬರ್ಟ್ ಗ್ಯಾಗ್ನೆ. ಗ್ಯಾಗ್ನೆ ಅವ್ರದ್ದು ಪದಸೋಪಾನ ಕಲಿಕಾ ಸಿದ್ಧಾಂತ ಅಥವಾ ಶ್ರೇಣೀಕೃತ ಕಲಿಕಾ ಸಿದ್ಧಾಂತ ಅಂತ ಹೇಳ್ತಾ ಬರ್ತೀವಿ. ಇವರು ಕಲಿಕೆಯನ್ನ ಅವುಗಳ ಕ್ಲಿಷ್ಟತೆ ಮತ್ತು ಸ್ವರೂಪಗಳಿಗೆ ಅನುಸಾರವಾಗಿ ನಾವು ನೋಡ್ತಾ ಬರ್ಬೇಕು ಅಂತ ಹೇಳ್ತಾ ಬರ್ತಾರೆ. ಈ ನಿಟ್ಟಿನೊಳಗ ಎಂಟು ರೀತಿಯ ಕಲಿಕಾ ಅಂಶಗಳನ್ನ ಅವ್ರು ಹೇಳ್ತಾ ಬರ್ತಾರೆ. ಸರಳತೆಯಿಂದ ಕಠಿಣ ಅಡಿಗೆ ಸಾಗುವಂತ ಎಂಟು ರೀತಿಯ ಕಲಿಕಾ ಅಂಶಗಳನ್ನ ಹೇಳ್ತಾ ಬಂದ್ರು ಅವರು. ಇನ್ನ ಕಲಿಕೆಯ ಕುರಿತು ಹೊಸ ವರ್ತನೆಗಳನ್ನ ಸಂಗ್ರಹಿಸುವುದು ಇಲ್ಲವೇ ಹಳೆಯ ವರ್ತನೆಯನ್ನು ಸನ್ನಿವೇಶಕ್ಕೆ ಅನುಗುಣವಾಗಿ ಮಾರ್ಪಡಿಸುವುದೇ ಕಲಿಕೆ ಅಂತ ಹೇಳಿದವರು ಯಾರು? ಕಲಿಕೆಯ ಕುರಿತಾಗಿ ಹೊಸ ವರ್ತನೆಗಳನ್ನ ಸಂಗ್ರಹಿಸುವುದು ಇಲ್ಲವೇ ಹಳೆಯ ವರ್ತನೆಯನ್ನು ಸನ್ನಿವೇಶಕ್ಕೆ ಅನುಗುಣವಾಗಿ ಮಾರ್ಪಡಿಸುವುದೇ ಕಲಿಕೆ ಅಂತ ಹೇಳಿದಂತವ್ರು ಯಾರು ನೋಡಿ.
ವಿವೇಕಾನಂದರ ನಮಸ್ಕಾರ, ಬಸು ನಮಸ್ಕಾರ. ಹ್ಮ್ ಮತ್ತೆ ಯಾರು ಜಾಯ್ನ್ ಆಗಿಲ್ಲ ಫ್ರೆಂಡ್ಸ್ ಲಿಂಕ್ ಅನ್ನು ಶೇರ್ ಮಾಡ್ರಪ್ಪ. ಸೊ ಇಲ್ಲಿ ಬಿ ಕೊಡಾಕತ್ತೀರಿ, ಕೆಲವರು ಎ ಕೊಡಾಕತ್ತೀರಿ. ಗೇಟ್ಸ್, ಹಾ ಆಪ್ಷನ್ ಬಿ ಗೇಟ್ಸ್ ಅಂತಕ್ಕಂಥ ಅಂದ್ರೆ ಒಂದ್ ನಿಮಿಷ, ಡಿ ಇದು ಗೇಟ್ಸ್ ಅಲ್ರಿ, ಸಾರಿ ಸ್ಮಿತ್ ಆಗಿರ್ತಾರೆ. ಸ್ಮಿತ್ ಅವರ ಅಭಿಪ್ರಾಯ ಇರೋದು ಹೊಸ ವರ್ತನೆಗಳನ್ನ ಸಂಗ್ರಹಿಸುವುದು ಇಲ್ಲವೇ ಹಳೆಯ ವರ್ತನೆಯನ್ನ ಸನ್ನಿವೇಶಕ್ಕೆ ತಕ್ಕಂತೆ ಮಾರ್ಪಡಿಸುವಂಥದ್ದು. ಆಪ್ಷನ್ ಡಿ ಆಗತ್ತೆ ಸ್ಮಿತ್ ಅವರ ಅಭಿಪ್ರಾಯ ನೋಡ್ರಿ, ಸ್ಮಿತ್. ಓಕೆ, ನೆಕ್ಸ್ಟ್ ಬನ್ರಿ, ಪ್ರೇರಣೆ. ಪ್ರೇರಣೆಗೆ ನಾವೇನ ಕರಿತೀವಿ? ಮೋಟಿವೇಶನ್ ಕರಿತೀವಿ. ಸೊ ಹಾಗಾದ್ರೆ ಮೋಟಿವೇಶನ್ ಅಂತಕ್ಕಂತಹ ಶಬ್ದ ಈ ಕೆಳಗಿನ ಯಾವ ಭಾಷೆಯಿಂದ ಬಂದದರಿ? ಮೋಟಿವೇಶನ್ ನೋಡ್ರಿ, ಕಲಿಕಾ ಹಂತದೊಳಗ ಮಕ್ಕಳಿಗೆ ನಾವು ಅವಾಗ ಅವಾಗ ಅವರನ್ನ ಅಭಿಪ್ರೇರಿಸ್ತಿರ್ಬೇಕು, ಮೋಟಿವೇಟ್ ಮಾಡ್ತಿರ್ಬೇಕು. ಸೊ ಅದೇನಾಗತ್ತ ಮುಂದಿನ ಕಲಿಕೆಗೆ ಅವರಿಗೆ ಸಹಾಯ ಮಾಡುತ್ತೆ. ಸೊ ಹಾಗಾದ್ರ ಲ್ಯಾಟಿನ್ ಭಾಷೆಯ ಲ್ಯಾಟಿನ್ ಭಾಷೆಯಿಂದ ಈ ಮೋಟಿವೇಶನ್ ಅಂತಕ್ಕಂಥದ್ದು ಬಂದದ. ಮೋಟಿವೇಶನ್ ಲ್ಯಾಟಿನ್ ಭಾಷೆಯ ಮೂವರ್ಸ್ ಇಂದ ಬಂದದ. ಮೂವರ್ಸ್ ಅಂತಾರಂದ್ರೆ ಏನು? ಚಲಿಸುವ ಕಡೆಗೆ ಅಂತ ಅರ್ಥ ಕೊಡುತ್ತೆ. ಸೊ ಇದ್ರ ಅರ್ಥ ವ್ಯಕ್ತಿಯನ್ನ ನಿರ್ದಿಷ್ಟ ಗುರಿಯೆಡೆಗೆ ಪ್ರಚೋದಿಸುವಂಥದ್ದು ಅಥವಾ ನಿರ್ದೇಶಿಸುವಂಥದ್ದು ಅಥವಾ ಅವರನ್ನ ಎಚ್ಚರಿಸುವಂತ ಶಕ್ತಿಯನ್ನೇ ನಾವು ಪ್ರೇರಣೆ ಅಥವಾ ಮೋಟಿವೇಶನ್ ಅಂತ ಕರಿಬಹುದು. ಮೋಟಿವೇಶನ್. ಸೊ ಮೋಟಿವೇಶನ್ ಇದೇನಾಗದ ಲ್ಯಾಟಿನ್ ವರ್ಡ್ ಯಾವುದು? ಮೂವರ್ಸ್ ಎಂಬುದರಿಂದ ಬಂದದ. ಮೂವರ್ಸ್, ಮೂವರ್ಸ್ ಚಲಿಸುವ ಕಡೆಗೆ ಅಂತ ಅರ್ಥ ಕೊಡುತ್ತೆ. ಸೊ ನೆನಪಿರ್ಲಿ. ಮಾಸ್ಲೋರವರ ಪ್ರಕಾರ ಮಾನವನ ಅತ್ಯಂತ ಕೆಳಮಟ್ಟದ ಅಗತ್ಯತೆ ಯಾವ್ದ್ರಿ? ಮಾಸ್ಲೋ ಅಗತ್ಯತಾ ಶ್ರೇಣಿ ಅಂತ ಕಂಡು ಬರುತ್ತೆ. ಪಿರಮಿಡ್ ನ ರಚನೆ ಒಳಗ ಅವರು ಅಗತ್ಯತಾ ಶ್ರೇಣಿ ಏನಿರುತ್ತೆ ಮಾನವ ಅದನ್ನ ಹೇಳ್ತಾ ಬರ್ತಾರ. ಹಂಗಾರ ಮಾನವನ ಅತ್ಯಂತ ಕೆಳಮಟ್ಟದ ಅಗತ್ಯತೆ ಯಾವುದು? ವೆರಿ ಗುಡ್ ರೀ, ಶಾರೀರಿಕ ಅಗತ್ಯತೆ ಅಂತ ಹೇಳ್ತಾ ಬರ್ತೀರಿ. ಶಾರೀರಿಕ ಅಗತ್ಯತೆ ಒಂದೇ ಆಯ್ತಾ? ಇವನ್ ಆಹಾರ ಕೂಡ ಹೌದಲ್ವಾ? ಆಪ್ಷನ್ ಡಿ, ಎ ಮತ್ತು ಸಿ. ಶಾರೀರಿಕ ಅಗತ್ಯತೆ ಅಥವಾ ಜೈವಿಕ ಅಗತ್ಯತೆ ಅಂತ ಕರಿತಾ ಬರ್ತೇವಿ. ಸೊ ಇಲ್ಲಿ ಏನ್ ಹೇಳ್ತಾ ಬರ್ತಾರ ಅಂದ್ರೆ ಈ ರೀತಿ ಗುರುತಿಸ್ತಾ ಬರ್ತಾರ ಅವ್ರು. ಮೊದಲು ಮಾನವ ಏನ್ ಮಾಡ್ತಾನಂದ್ರ ಅವನ ಶಾರೀರಿಕ ಅಗತ್ಯತೆ ಗುರುತಿಸ್ಕೊಂತಾನೆ. ಶಾರೀರಿಕ ಅಗತ್ಯತೆ, ಶಾರೀರಿಕ ಅಗತ್ಯತೆ ಅಂತ ಕಂಡು ಬಂದಾಗ ಆಹಾರ, ನೀರು, ಅನ್ನ ಇವೆಲ್ಲ ಕಂಡು ಬರ್ತಾವ. ಎರಡನೇದಾಗ ಏನ್ ಬರ್ತದ? ಭದ್ರತೆ ಅಗತ್ಯತೆ ಕಂಡು ಬರ್ತದೆ. ಹಾ ಇವೆಲ್ಲ ಸಿಕ್ತಾದ್ಮೇಲೆ ಏನಾಗತ್ತ, ಅವಂಗ ಭದ್ರತೆ ಬೇಕು, ತನ್ನ ಪ್ರಾಣಕ್ಕೆ ಏನಪ್ಪಾ ಅಂದ್ರ ಒಂದು ರಕ್ಷಣೆ ಬೇಕು ಅನ್ನೋದ್ರ ಕುರ್ತಾ ಕಂಡು ಬರುತ್ತೆ. ಓಕೆ, ಭದ್ರತೆ ಅಗತ್ಯತೆ ಸಿಕ್ಕ ಮೇಲೆ ಏನಾಗತ್ತ, ಸಾಮಾಜಿಕ ಸಂಬಂಧಗಳ ಅಗತ್ಯತೆ ಕಾಣ್ತಾವ. ಸಾಮಾಜಿಕ ಸಂಬಂಧಗಳು, ಆ ಸಂಬಂಧಗಳ ಬಗ್ಗೆ ಏನಪ್ಪಾ ಅಂದ್ರ ಆತ ಒಲವನ್ನ ಮೂಡಿಸ್ಕೊಂತ ಬರ್ತಾನ. ಹಾ ಅಣ್ಣ, ತಂಗಿ, ಸ್ನೇಹಿತರು ಇವರೆಲ್ಲ ಬೇಕು ಅಂತ ಹೇಳಿ. ಇದಾದ್ಮೇಲೆ ಏನಾಗತ್ತ, ಅಧಿಕಾರ, ಅಧಿಕಾರ ಪಡಿಬೇಕು ಅನ್ನುವಂಥದ್ದು ಕಂಡು ಬರ್ತತಿ. ಕೊನೆಗೆ ಏನಾಗತ್ತ, ಆತ್ಮ ಸಾಕ್ಷಾತ್ಕಾರ.
ಸೊ ಹೀಗೆ ನಮ್ಮ ಮಾಸ್ಲೋರ್ ಏನ್ ಮಾಡ್ತಾರ ಅಂತಂದ್ರೆ ಈ ರೀತಿಯಾಗಿರುವಂತ ಅಗತ್ಯತಾ ಶ್ರೇಣಿ ಹೇಳ್ತಾ ಬರ್ತಾರ. ಇದ್ರೊಳಗ ಆರಂಭಿಕ ಅಥವಾ ಕೆಳಹಂತದ ಅಗತ್ಯತೆ ಯಾವುದು ಅಂದ್ರ ಶಾರೀರಿಕ ಅಗತ್ಯತೆ, ಅನ್ನ, ಆಹಾರ ಇವೆಲ್ಲ ಆಗಿರ್ತಾವ. ಇನ್ನ ಮೇಲ್ಮಟ್ಟದ ಕೊನೆಯ ಉನ್ನತ ಅಗತ್ಯತೆ ಅಂದ್ರೆ ಆತ್ಮ ಸಾಕ್ಷಾತ್ಕಾರ ಎನ್ನುವಂಥದ್ದಾಗಿರ್ತತಿ. ಸೊ ಇವುಗಳ ಬಗ್ಗೆ ಒಂಚೂರು ಗೊತ್ತಿರ್ಲಿ ರೀ, ಕೇಳ್ಬೋದಾಗಿರ್ತದ ಪ್ರಶ್ನೆಗಳನ್ನ. ಸರಿ, ನೆಕ್ಸ್ಟ್ ಬನ್ರಿ, ಇಲ್ಲಿ ಗಮನಿಸ್ಕೊಡ್ರಿ. ಶಾರೀರಿಕ ಅನ್ರಿ ಅಥವಾ ಜೈವಿಕ ಅಗತ್ಯ ಅನ್ರಿ, ಎರಡು ಒಂದೇ. ಇದ್ರೊಳಗೆ ನೀವೇನ್ ನೋಡಬಹುದು, ಆಹಾರ, ನೀರು, ನಿದ್ರೆ, ವಿಶ್ರಾಂತಿ ಇವೆಲ್ಲವುಗಳು ಮಾನವನ ಪ್ರಾಥಮಿಕ ಅಗತ್ಯತೆಗಳನ್ನಲ್ರಿ. ಮಾನವ ಇದನ್ನೇ ಪಡಿಬೇಕು ಅಂತ ಅವನು ಹಾತೊರಿತಿರ್ತಾನೆ. ಓಕೆ, ಹಾಗಾಗಿ ಇವುಗಳನ್ನ ಪ್ರಾಥಮಿಕ ಅಗತ್ಯತೆಗಳು ಅಂತ ನೀವು ಕರಿತೀರಿ. ಸರಿ, ನೆಕ್ಸ್ಟ್ ಬಂದ್ರಿ, ಮಾನವನ ಅಗತ್ಯತೆಗಳ ಕುರಿತು ತಮ್ಮ ಪಿರಾಮಿಡ್ ನ ರೂಪದಲ್ಲಿ ಅರ್ಥೈಸಿದಂತ ಮನೋವಿಜ್ಞಾನಿ ಈತ ಯಾರು ನೋಡ್ರಿ ಇದು? Benjamin Bloom, Maslow, Daniel Goleman, Adler ಅಂತ ಇದೆ. ಈಗ ತಾನೇ ನಾವು ನೋಡಿದ್ವಿ, ಅಬ್ರಹಾಂ ಮಾಸ್ಲೋ ಒಬ್ಬ ಪ್ರಮುಖ ಮಾನವತಾವಾದಿ ಕೂಡ ಹೌದು. ಇವರು ಮಾನವನ ಅಗತ್ಯತೆಗಳ ಕುರಿತಾಗಿ ಹೇಳಿರ್ತಾರೆ. ಮಾಸ್ಲೋರವರ ಅಗತ್ಯತಾ ಪಿರಾಮಿಡ್ಗೆ ಸಂಬಂಧಿಸಿದಂತ ಹೇಳಿಕೆಗಳಿದಾವ. ಎರಡು ಹೇಳಿಕೆಗಳಲ್ಲಿ ಸರಿಯಾದ ಹೇಳಿಕೆ ಅಥವಾ ಹೇಳಿಕೆಗಳು ಅನ್ನೋದನ್ನು ಗುರುತಿಸ್ಕೊಳ್ಳಿ. ಹೇಳಿಕೆ ಒಂದೇನಿದೆ, ಮಾನವನ ಮೂಲ ಅಗತ್ಯತೆಗಳು ಪಿರಾಮಿಡ್ನ ಮೇಲ್ತುದಿಯಲ್ಲಿರಿಸಿದ್ದು ಉನ್ನತ ಅಗತ್ಯತೆಗಳನ್ನು ಅತಿ ತಳ ತಳದಲ್ಲಿ ಇರಿಸಿರುತ್ತಾರೆ. ಎರಡನೇದು, ಪಿರಾಮಿಡ್ನ ಮೇಲ್ಸ್ತರದ ಅಗತ್ಯತೆ ಪೂರೈಕೆ ಆಗದ ಹೊರತು ಕೆಳಹಂತದ ಅಗತ್ಯ ಪೂರೈಕೆ ಆಗದು ಅಂತ ಇದೆ. ಉತ್ತರ ಏನ್ ನೋಡ್ರಿ, ಯಾವಾಗ್ಲೂ ಏನಾಗತ್ತ, ಕೆಳಹಂತದ ಪೂರೈಕೆ. ಮೊದ್ಲು ಬಿಲ್ಡಿಂಗ್ ನಾವ್ ಹಿಂಗ್ ಕಟ್ತಾ ಬರ್ತೇವೆ, ಹಿಂಗ್ ಉಲ್ಟಾ ಅಂತೂ ಬರಂಗಿಲ್ಲಲ್ಲ. ಮೊದಲ ಕೆಳಹಂತದ ಆ ಅಗತ್ಯತೆಗಳು ಪೂರೈಕೆ ಆಗದ ಹೊರತು ಮೇಲ್ಹಂತದ ಅಗತ್ಯತೆಗಳು ಪೂರೈಕೆ ಆಗುದಿಲ್ಲ. ಸೊ ಹಂಗಾಗಿ ಈ ಎರಡನೇ ಹೇಳಿಕೆ ತಪ್ಪು. ಮೂರನೇದು ಅದು ಒಂದನೇ ಹೇಳಿಕೆ ತಪ್ಪಾಗೈತಿ. ಯಾಕಂತಂದ್ರ ಇಲ್ಲೇನ್ ಹೇಳಾಗದ, ಪಿರಾಮಿಡ್ ನ ಮೇಲ್ತುದಿಯಲ್ಲಿರಿಸಿರುವಂತ ಉನ್ನತ ಅಗತ್ಯತೆಗಳನ್ನ ಅತಿ ಕೆಳ ತಳದಲ್ಲಿ ಇರಿಸ್ಯಾರ ಅಂತ ಹೇಳಿ ತಪ್ಪಾಗ್ತದ. ಬೋತ್ are wrong, ಎರಡು ಕೂಡ ತಪ್ಪಾಗಿದಾವೆ ಇಲ್ಲಿ. ಆಪ್ಷನ್ ಡಿ ಹೇಳ್ರಿ, ಹ್ಮ್ ಬೋತ್ are wrong. ವ್ಯಕ್ತಿಯ ಬೆಳವಣಿಗೆಗೆ ಪ್ರಕ್ರಿಯೆಯು, ಹಾ ಬೆಳವಣಿಗೆ ಪ್ರಕ್ರಿಯೆ ಅಂತ ಮಾಡ್ಕೊಂಡ್ರಿ ಇದನ್ನ. ಬೆಳವಣಿಗೆ ಪ್ರಕ್ರಿಯೆ, ವ್ಯಕ್ತಿಯ ಬೆಳವಣಿಗೆ ಪ್ರಕ್ರಿಯೆಯು ದೇಹದ ರಚನೆ ಹಾಗೂ ಕಾರ್ಯವನ್ನು ಪ್ರೌಢಾವಸ್ಥೆಗೆ ತಲುಪಿಸುವುದ ಡ್ಯಾಶ್. ವ್ಯಕ್ತಿಯ ಬೆಳವಣಿಗೆ ಪ್ರಕ್ರಿಯೆ ಮತ್ತು ದೇಹದ ರಚನೆ ಹಾಗೂ ಕಾರ್ಯವನ್ನ ಪ್ರೌಢಾವಸ್ಥೆಗೆ ತಲುಪಿಸುವುದನ್ನ ಏನಂತ ಕರಿತೀರ? ರೇಖಾ ಅವರ ನಮಸ್ಕಾರ, ಮತ್ತೆಲ್ಲ ಜಾಯ್ನ್ ಆಗಿರಿ, welcome to the class ರೀ. ದೇವಕ್ಕ ಅವರ ನಮಸ್ಕಾರ. ಪಕ್ವತೆ ಅಂತ ಕರಿತಾ ಬರ್ತೇವೆ. ಪಕ್ವತೆ ಹ್ಮ್ ವ್ಯಕ್ತಿಯ ಬೆಳವಣಿಗೆ ಮತ್ತು ದೇಹದ ರಚನೆ ಹಾಗೂ ಕಾರ್ಯವನ್ನ ಪ್ರೌಢಾವಸ್ಥೆಗೆ ತಲುಪಿಸುವಂತದನ್ನ ಪಕ್ವತೆ ಅಂತ ಕರಿತಾ ಬರ್ತೇವೆ. ಈ ಪಕ್ವತೆ ಏನ್ರಿ ನೈಸರ್ಗಿಕ ಪ್ರಕ್ರಿಯೆ ಆಗಿರ್ತತಿ.
ಇದು ಕೂಡ ಕಲಿಕೆ ಮೇಲೆ ಮಹತ್ತರವಾದ ಪ್ರಭಾವ ಬೀರ್ತದೆ. ಒಂದು ಮಗು ಕಲಿಕೆಗೆ ಸಿದ್ಧಗೊಳ್ಳದೆ ನೀವು ಅದಕ್ಕೆ ಏನನ್ನೂ ಕಲ್ಸಕ್ ಆಗಂಗಿಲ್ಲ. ಯಾಕಂತಂದ್ರೆ ಅದು ಪಕ್ವತೆಗೊಂಡಿರಂಗಿಲ್ಲ. ಮಗು ಯಾವಾಗ ಪಕ್ವಗೊಳ್ಳುತ್ತೋ ಅವಾಗ ಮಾತ್ರ ಏನಾಗತ್ತ, ನಮಗ್ ಕಲ್ಸಕ್ ಸಾಧ್ಯತೆ ಐತಿ. ಸೊ ಹಂಗಾಗಿ ಪಕ್ವತೆ ಮತ್ತು ಕಲಿಕೆ ಒಂದಕ್ಕೊಂದು ಅಂತರ್ ಅವಲಂಬನೆ, ಅಂತರ್ ಸಂಬಂಧವನ್ನ ಹೊಂದ್ಯಾವ. ಎಲ್ಲಿ ತನಕ ಪಕ್ವತೆ ಉಂಟಾಗುದಿಲ್ಲ ಅಲ್ಲಿ ತನಕ ನಾವ್ ಏನ್ ಕಲ್ಸಕ್ ಬರಂಗಿಲ್ಲ, ಕಲ್ಸಿದ್ರು ಅದು ವ್ಯರ್ಥ. ಓಕೆ, ಹೀಗೆ ಪಕ್ವತೆ ಅನ್ನುವಂಥದ್ದು ಕಲಿಕೆಗೆ ಬಹಳಷ್ಟು ಒಂದು ಅವಿನಾಭಾವ ಸಂದ ಸಂಬಂಧ ಹೊಂದದ ಅನ್ನೋದನ್ನ ನಾವು ನೋಡ್ತಾ ಬರ್ತೀವಿ. ನೆಕ್ಸ್ಟ್ ಬರ್ತೀರಿ ಮುಂದಿನ ಪ್ರಶ್ನೆ, ಬೇರೆ ವ್ಯಕ್ತಿಯ ಪ್ರೇರಣೆಯಿಂದ ಒತ್ತಾಯವಾಗಿ ಆ ಕಾರ್ಯದಲ್ಲಿ ತೊಡಗಿ ಕ್ರಮೇಣ ಅದರಲ್ಲಿ ಆಸಕ್ತಿ ಹುಟ್ಟುವುದಕ್ಕೆ ಡ್ಯಾಶ್ ಎನ್ನುವರು. ಏನ್ ನೋಡ್ರಿ ಉತ್ತರ ಏನಾಗ್ತದ? ಬೇರೆ ವ್ಯಕ್ತಿಗಳು ನಿಮಗ ಪ್ರೇರಣೆ ಒದಗಿಸ್ತಾಕತ್ತಾರ, ಮೋಟಿವೇಟ್ ಮಾಡಕತ್ತಾರ, ಅವರು ಮೋಟಿವೇಟ್ ಆಗಿ ಅವ್ರ ಒತ್ತಾಯ ಅವ್ರ ಒತ್ತಾಯದಿಂದ ನೀವೇನ್ ಮಾಡ್ತೀರಿ, ಆ ಕಾರ್ಯದಲ್ಲಿ ತೊಡಗ್ತೀರಿ. ತೊಡಗಿಕೊಂಡು ಕ್ರಮೇಣವಾಗಿ ನೀವು ನೀವೇ ಅದರಲ್ಲಿ ಆಸಕ್ತಿನ ಹುಟ್ಟಿಸ್ಕೊಂತ ಕಲಿತಾ ಬರ್ತೀರಿ ಅಥವಾ ಕೆಲಸ ಮಾಡ್ತಾ ಬರ್ತೀರಿ ಅಂತ ಬಂದಾಗ ಇದನ್ನ ಏನಂತ ಕರಿತೀರಿ? ಸುಮಾರು ಜನ ಆಪ್ಷನ್ ಸಿ ಕೊಡಕತ್ತೀರಿ, ಸಿ ಕೊಡಕತ್ತೀರಿ, ಅಭಿಪ್ರೇರಣೆ ಆಸಕ್ತಿ ಅಂತ ಹೇಳಿ. ಇದು ಅರ್ಜಿತ ಆಸಕ್ತಿ ಅಂತ ಕರಿತಾ ಬರ್ತಾರೆ, ಅರ್ಜಿತ ಆಸಕ್ತಿ. ಸೇ ಫಾರ್ ಎಕ್ಸಾಂಪಲ್ ನೋಡ್ರಿ, ನಿಮಗ psychology ಓದಕ್ ಇಷ್ಟ ಆಗ್ತಾ ಇಲ್ಲ, ಓದಿದ್ರ ಅರ್ಥ ಆಗಲ್ಲ ಬಿಡ, ಏನ್ ಓದೋದು ಅಂತ ಬಿಡ್ತೀರಿ. ನಿಮ್ ಫ್ರೆಂಡ್ ಬಂದ ಹೇಳ್ತಾನೆ, ಏ ಓದು ಭಾಳ ಇಂಪಾರ್ಟೆಂಟ್ ಐತಿ, ಭಾಳ ಈಸಿ ಐತಿ, ಈಸಿಯಾಗಿ ನಿಂಗೆ ಅರ್ಥ ಆಗ್ತೈತಿ, ಆಮೇಲೆ ಎಕ್ಸಾಮ್ಗೆ ಬೇಕೇ ಬೇಕಲ್ಲ, ಎಕ್ಸಾಮ್ ನೀನ್ ಓದಿಲ್ಲ ಅಂದ್ರೆ ಇಲ್ಲಿ ಥರ್ಟಿ ಮಾರ್ಕ್ಸ್ ಕಳ್ಕೊಂಡ್ಬಿಡ್ತಿ ಟಿ ಇ ಟಿ ಒಳಗ, ಹಾ ಜಿ ಪಿ ಟಿ ಒಳಗೆಲ್ಲ ಬಂದ್ರೆ ಮತ್ತೆ ಅಲ್ಲಿ ಜಾಸ್ತಿ ಮಾರ್ಕ್ಸ್ ಹೋಗ್ತಾವ, ಹಂಗೆಲ್ಲ ಹೇಳಿದಾಗ ಸೊ ಭಾಳ ಈಸಿ ಐತಿ ನಾನೆಲ್ಲ ಕೊಡ್ತೇನೆ ಅಂತ ಹೇಳ್ತಾ ಬರ್ತಾನವ, ಮೋಟಿವೇಟ್ ಆಗ್ತೀರಿ. ಸೊ ಒಂದು ಒತ್ತಾಯ ಪೂರ್ವಕವಾಗಿ ನೀವು ಓದ್ತಾ ಬರ್ತೀರಿ. ಹಾಗೆ ಓದ್ತಾ ಓದ್ತಾ ಬಂದಾಗ ನಿಮಗೆ ಇಷ್ಟ ಆಗ್ತಾ ಬರ್ತೈತಿ. ಆಮೇಲೆ ಯಾರು ಒತ್ತಾಯ ಬೇ ಬೇಕಾಗಿಲ್ಲ, ನೀವೇ ಸ್ವತಃ ಓದೋಕ್ ಇಷ್ಟ ಏನಪ್ಪಾ ಅಂದ್ರ ಇಷ್ಟಪಟ್ಟು ಓದಕ್ ಶುರು ಮಾಡ್ತೀರಿ. ಸೊ ಇಲ್ಲಿ ಹೀಗೆ ಒತ್ತಾಯಪೂರ್ವಕವಾಗಿ ಬಂದಂತಹ ಒಂದು ಅಂಶ ನಿಮ್ಮ ಆಸಕ್ತಿಯಿಂದ ನೀವೇ ಅದನ್ನ ರೂಢಿಸ್ಕೊಂಡು ಮಾಡ್ತಾ ಬಂದ್ರಿ ಅಂದ್ರ ಅದನ್ನ ಅರ್ಜಿತ ಆಸಕ್ತಿ ಅಂತ ಕರಿತಾ ಬರ್ತಾರೆ, ಅರ್ಜಿತ ಆಸಕ್ತಿ ಇದು. ಸರಿ, ನೆಕ್ಸ್ಟ್ ನೋಡ್ರಿ, ಪಕ್ವತೆಗೆ ಸಂಬಂಧಪಟ್ಟಂಗೆ ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವ್ದು ತಪ್ಪು ಅದನ್ನ ಗುರುತಿಸ್ಕೊಡ್ರಿ. ಪಕ್ವತೆಗೆ ಸಂಬಂಧಪಟ್ಟಂಗೆ ಯಾವ್ದು ತಪ್ಪಾಗ್ಯದ? ಪಕ್ವತೆಯು ಕಲಿಕೆಯನ್ನು ಸುಲಭಗೊಳಿಸ್ತದ, ಪಕ್ವತೆಯು ಗ್ರಹಿಕೆಯನ್ನ ಹೆಚ್ಚಿಸ್ತದ, ಪಕ್ವತೆಯು ವ್ಯಕ್ತಿಯಲ್ಲಿ ಕಲಿಕಾ ಸಾಮರ್ಥ್ಯವನ್ನ ಹೆಚ್ಚಿಸ್ತದ. ಇನ್ನ ದೈಹಿಕ ಹಾಗೂ ಮಾನಸಿಕ ಪಕ್ವ ಪಕ್ವತೆ ಎಡೆಯಲ್ಲಿ ಆ ಪಕ್ವತೆ ಎಡೆಯು ಕಲಿಕೆ ಉಂಟಾಗಬಹುದು ಅಂತ ಕೊಳ್ಳಾಗ. ದೈಹಿಕ ಹಾಗೂ ಮಾನಸಿಕ ಪಕ್ವತೆ ಇಲ್ಲದೆಯೂ ಕೂಡ ಇಲ್ಲದೆಯೂ ಕೂಡ ಕಲಿಕೆ ಉಂಟಾಗಬಹುದು ಅಂತ ಇದೆ. ಎಗಡೆಯೂ ಆಗದ ಪಕ್ವತೆ ಇಲ್ಲದೆಯೂ ಕೂಡ.
ಆಗತ್ತಾ? ಆಗತ್ತೇನ್ರಿ? ನೋಡ್ರಿ, ದೈಹಿಕ ಮತ್ತು ಮಾನಸಿಕ ಪಕ್ವತೆ ಇಲ್ಲದೆ ಕಲಿಕೆ ಉಂಟಾಗುದಿಲ್ಲ, ಇದೇ ತಪ್ಪಾಗದ. ಈ ಮೂರು ಕೂಡ ಕರೆಕ್ಟ್ ಅದಾವು. ಪಕ್ವತೆ ಕಲಿಕೆಯನ್ನು ಸುಲಭಗೊಳಿಸ್ತತಿ. ಯಾವಾಗ ಮಗು ಸಿದ್ಧವಾಗಿರ್ತದ ಕಲಿಕೆಗೆ ಅವಾಗ ಕಲಿಸ್ರಿ, ಸುಲಭ ಕಲಿತಾ ಬರ್ತತಿ, ಗ್ರಹಿಕೆಯನ್ನು ಹೆಚ್ಚಿಸ್ತತಿ ಮತ್ತು ವ್ಯಕ್ತಿತ್ವ ವ್ಯಕ್ತಿಯಲ್ಲಿ ಕಲಿಕಾ ಸಾಮರ್ಥ್ಯವನ್ನು ಹೆಚ್ಚಿಸ್ತಾ ಬರ್ತತಿ. ಆದ್ರೆ ದೈಹಿಕವಾಗಿ ಮಾನಸಿಕವಾಗಿ ಪಕ್ವವಾಗಿಲ್ಲ ಅಂತಂದ್ರೆ ನೀವು ಕಲ್ಸಾತ್ರ ಅದು ಕಲಿಯಂಗಿಲ್ಲ. ಸರಿ, ನೆಕ್ಸ್ಟ್ ಬನ್ರಿ. ಎಲ್ಲರೂ ಇಲ್ಲಿ ನೋಡಿ, ಈ ಕಡೆ ಗಮನಿಸ್ಕೊಡ್ರಿ, ಎಚ್ಚರಿಕೆಯಿಂದ ಕೇಳ್ರಿ. ಹೀಗೆಲ್ಲ ಪದಗಳನ್ನ ನೀವು ತರಗತಿಲಿ ಬಳಸ್ತಾ ಇರ್ತೀರಿ. ಹಂಗಾದ್ರೆ ಇವುಗಳು ಎಂತಹ ಅವಧಾನಕ್ಕೆ ಸಂಬಂಧಪಟ್ಟದವ್ರಿ? ಎಂತ ಅವಧಾನಕ್ಕೆ ಸಂಬಂಧಪಡ್ತಾವ? ಸ್ವಾಭಾವಿಕ ಅವಧಾನ, ಒತ್ತಾಯದ ಅವಧಾನ, ಅರ್ಜಿತ ಅವಧಾನ ಯಾವುದೂ ಅಲ್ಲ. ಕೆಲವರು ಸಿ ಕೊಡಾಕತ್ತೀರಿ, ಕೆಲವರು ಬಿ ಕೊಡಾಕತ್ತೀರಿ. ನೀವು ಯಾವುದೋ ಕಾರ್ಯದಲ್ಲಿ ಮಗ್ನರಾಗಿರ್ತೀರಿ, ಈ ಕಡೆ ಗಮನಿಸ್ಕೊಡ್ರಿ ಅಂತ ನಾ ಹೇಳಿದಾಗ ಒತ್ತಾಯ ಪೂರ್ವಕವಾಗಿ ನಿಮ್ಮ ಗಮನವನ್ನು ನಮ್ಮ ಕಡೆ ಕೇಂದ್ರೀಕರಿಸ್ತೀರಿ. This is ಏನಿದು ಒತ್ತಾಯದ ಅವಧಾನ ಆಗಿರ್ತದೆ, ಫೋರ್ಸಿಬಲ್ ಅಟೆನ್ಷನ್, ಆಪ್ಷನ್ ಬಿ ಇದು. ಅನೇಕ ಪ್ರಚೋದನೆಗಳಲ್ಲಿ ಯಾವುದೋ ಒಂದು ಪ್ರಚೋದನೆಯ ಕಡೆಗೆ ನಮ್ಮ ಪ್ರಜ್ಞೆಯನ್ನ ಕೇಂದ್ರೀಕರಿಸುವುದೇ ಡ್ಯಾಶ್ ಆಗಿದೆ. ಮೆನಿ ಸ್ಟಿಮ್ಯುಲೇಷನ್ will come, ಹೌದಾ? ಅನೇಕ ಪ್ರಚೋದನೆಗಳು ಬರ್ತಾವ. In that one stimulation ಹಾ attract your mind. Okay, ಯಾವ್ದಾದ್ರು ಒಂದು ಪ್ರ ಒಂದು ಪ್ರಚೋದನೆ ನಿಮ್ಮ ನಿಮ್ಮನ್ನ ಆ ಕಡೆ ಸೆಳೆಯುವಂತೆ ಮಾಡ್ತದ. ಸೊ ಹಾಗಾದ್ರೆ ಆ ಪ್ರಚೋದನೆಯನ್ನ ಏನಂತ ಕರಿತೀರಿ? ಹಂಗ ಪ್ರಚೋದನೆ ಉಂಟಾದಾಗ ಏನು ನಿಮ್ಮ ಗಮನ ಕೇಂದ್ರೀಕರಿಸ್ತೀರಿ, ಆ ಗಮನ ಕೇಂದ್ರೀಕರಿಸುವುದಕ್ಕೆ ಏನಂತ ಕರಿತೀರಿ ಅಂತಂದ್ರ ಅವಧಾನ, ಅವಧಾನ ಅಂತ ಕರಿತಾ ಬರ್ತೀರಿ, ಅಟೆನ್ಷನ್, ಆಪ್ಷನ್ ಡಿ. ಸರಿನಾ? ಸರಿ, ಇವತ್ತಿನ ತರಗತಿಯಲ್ಲಿ ಇಷ್ಟು ನೋಡ್ರಿ. ಅವಧಾನದೊಳಗ ಸ್ವಾಭಾವಿಕ ಅವಧಾನ, ಒತ್ತಾಯದ ಅವಧಾನ ಮತ್ತು ಅರ್ಜಿತ ಅವಧಾನ ಅಂತೇಳಿ ಮೂರು ವಿಧಗಳದಾವ. ಸ್ವಾಭಾವಿಕ, ಒತ್ತಾಯದ, ಅರ್ಜಿತ ಅವಧಾನ. ಸ್ವಾಭಾವಿಕ ವಿಧಾನ ಅಂತಂದ್ರ ನೀವೆಲ್ಲೋ ಕೆಲಸ ಮಾಡ್ತಿರ್ತೀರಿ, ಮಾಡ್ತಾರ ಒಮ್ಮೆಲೆ ಪಟಾರ್ ಅಂತ ಶಬ್ದ ಕೇಳಿಸತ್ತ, ಸೊ ಆ ಕಡೆ ನೀವು ಗಮನಿಸ್ಕೊಂತೀರಿ, ನೋಡ್ತೀರಿ. ಒತ್ತಾಯದ ಅವಧಾನ ಅಂತಂದ್ರೆ ನೀವು ತರಗತಿಲಿ ಪಾಠ ಕೇಳ್ತಾರಂಗಿಲ್ಲ, ಈ ಕಡೆ ಗಮನಿಸ್ಕೊಡ್ರಿ, ಚಾಟ್ ಮಾಡೋದ್ ಬಿಡ್ರಿ ಅಂತ ಹೇಳಿದಾಗ ನಿಮ್ ಗಮನ ನಾವ್ ಹೇಳಿದ್ಮೇಲೆ ಅದು ಪಾಠದಲ್ಲಿ ಕೇಂದ್ರೀಕೃತವಾಗ್ತದ. ಇದು ಒತ್ತಾಯದ ಅವಧಾನ. ಆ ಲಾಸ್ಟಿಗೆ ಒತ್ತಾಯದ ಅವಧಾನನೇ ಸ್ವಾಭಾವಿಕ ಅವಧಾನವಾಗಿ ಮಾರ್ಪಟ್ರೆ ಅಥವಾ ಅದು ಆ, ತಾನೇ ಏನಪ್ಪಾ ಅಂದ್ರೆ ವ್ಯಕ್ತಿ ತನ್ನಲ್ಲಿ ಅರ್ಜಿಸ್ಕೊಂಡು ಇಷ್ಟಪಟ್ಟು ಮಾಡ್ತಾ ಬಂದ್ರೆ ಅದನ್ನ ಅರ್ಜಿತ ಅವಧಾನ ಅಂತ ಹೇಳ್ತಾ ಬರುತ್ತೆ. ಹೀಗೆ ಅವಧಾನದಲ್ಲಿ ಮೂರು ವಿಧಗಳನ್ನ ನಾವು ನೋಡ್ತಾ ಬರ್ತೀವಿ. ಸರಿ, ಇದಿಷ್ಟು ಇವತ್ತಿನ ಕ್ಲಾಸ್ ರೀ. ನಾಳೆಗೆ ನಾವು ಮತ್ತೆ ಕಂಟಿನ್ಯೂ ಮಾಡೋಣ ಅಂತ. ಯಾಕೋ ಇವತ್ತು ಮುಂಚೆಗೆ ನಾನು ಕ್ಲಾಸ್ ಹಾಕ್ಲಿಲ್ಲ, ಹಂಗಾಗಿ ಸುಮಾರು ನನಗೆ ಗೊತ್ತಿಲ್ಲ, ಏನೋ ಗೊತ್ತಾಗಿಲ್ಲ. ಯಾಕಂದ್ರೆ ಟೂ ಡೇಸ್ ಬ್ಯಾಕ್ ಗ್ಯಾಪ್ ಆಗ್ಬಿಡುತ್ತೆ, ನಾನು ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿದೆ. ಮೊನ್ನೆ ಚೆನ್ನಾಗಿದ್ರಿ. ಸರಿ, ನಾಳೆಗೆ ನಿಮ್ಮ ಫ್ರೆಂಡ್ಸ್ ಯಾರಿದ್ರು ಅವ್ರಿಗೂ ಕೂಡ ತಿಳಿಸ್ರಪ್ಪ. ಹಾ, ಎಕ್ಸಾಕ್ಟ್ ಆಗಿ ಸೆವೆನ್ ಫೈವ್ಗೆ ಸ್ಟಾರ್ಟ್ ಮಾಡೋಣ ಅಂತ, ಏಳು ಗಂಟೆ ಐದು ನಿಮಿಷಕ್ಕೆ. Thank you ಎಲ್ರಿಗೂ, ಧನ್ಯವಾದ. ಶುಭರಾತ್ರಿ ಸ್ನೇಹಿತರೆ. ಇದ್ರದ್ದು ಪಾರ್ಟ್ ಫಸ್ಟ್ ಏನಿದೆ ವಿಡಿಯೋ ಇದೆ ಯೂಟ್ಯೂಬ್ ಒಳಗೆ, ಅದನ್ನು ಹೋಗಿ ಚೆಕ್ ಮಾಡಿರಿ. Thank you ಸ್ನೇಹಿತರೆ.